ರಸ್ತೆ ಬದಿಯ ಗಿಡಗಳನ್ನು ತೆರವುಗೊಳಿಸುವ ಕೆಲಸವನ್ನು ಗ್ರಾಮ ಪಂಚಾಯಿತಿಯಿಂದ ಮಾಡಲಾಗ್ತಿದೆ. ಶ್ರೀನಿವಾಸಪುರ ಪಿಡಬ್ಲ್ಯೂಡಿ ಇಲಾಖೆ ವತಿಯಿಂದ ಮಾಡಬೇಕಾದಂತಹ ಕೆಲಸವನ್ನು ಗ್ರಾಮ ಪಂಚಾಯಿತಿ ವತಿಯಿಂದ ಮಾಡಲಾಗ್ತಿದೆ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ತಾಡಿಗೋಲ್ ಗ್ರಾಮದಿಂದ ತಾಡಿಗೋಲ್ ಕ್ರಾಸ್ನ ತನಕ ಯಥೇಚ್ಛವಾಗಿ ಗಿಡಗಳು ಬೆಳೆದಿದ್ದು, ಯಾವುದಾದರೂ ವಾಹನಗಳು ಬಂದಂತಹ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರು ಸಹ ರಸ್ತೆ ಬದಿಯಿಂದ ಕೆಳಗೆ ಇಳಿದು ಓಡಾಡಲು ಸಹ ಕಷ್ಟಕರವಾಗ್ತಿದ್ದು, ಯಾವುದಾದರೂ ಅನಾಹುತ ಸಂಭವಿಸೋದಕ್ಕೂ ಮೊದಲು ಈ ಸಮಸ್ಯೆಯನ್ನು ಬಗೆಹರಿಸಬೇಕು ಎಂಬ ನಿಟ್ಟಿನಲ್ಲಿ ತಾಡಿಗೋಳು ಗ್ರಾಮದ ಮುಖಂಡ ನಾಗೇಶ್ ಅವರು ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ರಸ್ತೆ ಬದಿಯ ಗಿಡಗಳನ್ನು ತೆರವುಗೊಳಿಸಿ ಸುಗಮ ಸಂಚಾರಕ್ಕೆ ಹಾಗೂ ಸಾರ್ವಜನಿಕರ ಓಡಾಟಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ. ಇದೇ ಸಂದರ್ಭದಲ್ಲಿ ನಾಗೇಶ್ ಮಾತನಾಡಿ, ಕಳೆದ ಕೆಲವು ತಿಂಗಳಲ್ಲಿ ಬಿದ್ದಂತಹ ಮಳೆಯಿಂದಾಗಿ ರಸ್ತೆ ಬದಿಯಲ್ಲಿ ಗಿಡಗಳು ಯಥೇಚ್ಛವಾಗಿ ಬೆಳೆದು ರಸ್ತೆಗೆ ಆವರಿಸ್ತಾ ಇದ್ರು. ಇದುವರೆಗೂ ಪಿಡಬ್ಲ್ಯೂಡಿ ಇಲಾಖೆ ಅಧಿಕಾರಿಗಳು ಇತ್ತ ಗಮನ ಹರಿಸಿ ತೆರವುಗೊಳಿಸದ ಕಾರಣ ಸಾರ್ವಜನಿಕರ ಸುಗಮ ಸಂಚಾರಕ್ಕೆ ಹಾಗೂ ಜಾತ್ರಾ ಮಹೋತ್ಸವಕ್ಕೆ ಅನುಕೂಲವಾಗಲೆಂದೇ ರಸ್ತೆ ಬದಿಯ ಗಿಡಗಳನ್ನು ತೆರವುಗೊಳಿಸಲಾಗುತ್ತಿದೆ ಎಂದರು.
ಗ್ರಾಮ ಟಿ.ವಿ. ನಾಗೇಶ್ ಎಂಬ ನಾನು ತಾಡ್ಗೋಲ್ ಗ್ರಾಮದಲ್ಲಿ ಈ ಕ್ರಾಸಿಂದ ಆರ್ಕುಂಟೆ ಹೋಗೋ ರಸ್ತೆಯಲ್ಲಿರುವ ಜಂಗಲ್ ಕ್ಲೀನಿಂಗು PWD road ಆಗಿರುವುದರಿಂದ ನಾವು ಗ್ರಾಮ ಪಂಚಾಯತ್ ಕಡೆಯಿಂದ ರೆಡಿ ಜಂಗಲ್ ಕ್ಲೀನಿಂಗು ಮಾಡಿಸ್ತಾ ಇದ್ದೀವಿ. ಅದೇ ಮಳೆಗಾಲದಲ್ಲಿ ರಸ್ತೆ ಬೀದಿ ಇದರಲ್ಲಿ ಯಾವುದೇ ಅಪಘಾತ ಮುಂಜೆಚ್ಚರಿಕೆಯಿಂದ ನಾವು ಕ್ಲೀನಿಂಗ್ ಮಾಡಿಸ್ತಾ ಇದ್ದೀವಿ.